ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಯಾರು? A Indira Gandhi, B Mahatma Gandhi, C Jawaharlal Nehru, D Lal Bahadur Shastri. ಸರಿಯಾದ ಉತ್ತರ ಸಿ ಜವಾಹರ್ಲಾಲ್ ನೆಹರು. ಭಾರತದ ರಾಷ್ಟ್ರೀಯ ನದಿ ಯಾವುದು? ಎ ಗಂಗಾ ನದಿ, ಬಿ ಕಾವೇರಿ ನದಿ, ಸಿ ತುಂಗಭದ್ರಾ ನದಿ, ಡಿ ಕೃಷ್ಣಾ ನದಿ. ಸರಿಯಾದ ಉತ್ತರ ಎ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? A kabaddi, B hockey, C volleyball, D football. ಸರಿಯಾದ ಉತ್ತರ ಬಿ ಹಾಕಿ. ಭಾರತದಲ್ಲಿ ವಿಮಾನ ಎಲ್ಲಿ ತಯಾರಿಸುತ್ತಾರೆ? A BEL, B BHEL, C ITI, D HAL. ಸರಿಯಾದ ಉತ್ತರ ಡಿ HAL. ವಿಶ್ವದ ಅತಿ ಹೆಚ್ಚು ಟೀ ಉತ್ಪಾದಿಸುವ ದೇಶ ಯಾವುದು? A Brazil, B Japan, C China, D Bharat. ಸರಿಯಾದ ಉತ್ತರ ಸಿ ಚೀನಾ.